Hi friends, welcome to Ashwini A R Kannada YouTube channel. ಹಾಗೆ ಹೇಗಿದ್ದೀರಾ ಎಲ್ಲರೂ? ಹಾಗೆ ಫ್ರೆಂಡ್ಸ್, ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ. ಇವತ್ತು ಭಾನುವಾರ ಆಗಿತ್ತು, ಹಾಗಾಗಿ ಬೆಳೆ ಸೋಮವಾರ ಅದು ಬೆಳಗ್ಗೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು ಅಂತ ಬಿಟ್ಟು ಏನಾದ್ರು ಗಿಫ್ಟ್ ತಗೊಂಡು ಹೋಗೋಣ ಅಂತ ಬರ್ತಿದ್ವಿ. ಹಾಗೆ ನಮ್ಮ ಅಕ್ಕ ಸೂಪರ್ ಮಾರ್ಕೆಟಿಗೆ ಹೋಗ್ಬೇಕು ಅಂತಿದ್ಲು. ನಾವು ಏಕಾದಶಿ ಹಬ್ಬಕ್ಕೆ ಎಲ್ಲ ಸರೇಶ್ ತಗೋಬೇಕಾಯಿತು, ಹಾಗಾಗಿ ಕೆಳಗಡೆ ಹೋಗೋಣ ಅಂತ ಬಿಟ್ಟು ಬಂದಿದ್ವಿ. ಹಾಗೆ ಇಲ್ಲಿ ಸೇಲ್ ಬಂದಿತ್ತು ಅಂತ ಬಿಟ್ಟು ನೋಡ್ಕೊಂಡು ಹೋಗೋಣ ಹಂಗೆ ಒಳಗಡೆ ಅಂತ ಬಿಟ್ಟು ಬಂದಿದ್ವಿ. ನಮ್ಮ ಅಕ್ಕ ಕಾಯಿ ತುರಿಯೋದಿಲ್ಲ ಅಂತ ಅವಳೊಂದು ತೊಗೊತಿದ್ಲು. ಇಲ್ಲಿ ಏನು ತೊಗೊಂಡ್ರು ಕಿಚನ್ ಐಟಮು ಎಲ್ಲ ನೂರೈವತ್ತು ರೂಪಾಯಿ ಅಂತ ಹಾಕಿದ್ರು. ಡ್ರೆಸ್ಗಳೆಲ್ಲ ಇನ್ನೂರೈವತ್ತು ಹಾಕಿದ್ರು. ಯಾವುದೇ ಬಟ್ಟೆ ತಗೊಂಡು ಚಿಕ್ಕ ಮಕ್ಕಳು ತಗೊಳ್ಳಿ, ದೊಡ್ಡ ಮಕ್ಕಳು ದೊಡ್ಡವ್ರದ್ದೇ ತೊಗೊಳ್ಳಿ, ಇನ್ನೂರೈವತ್ತು ಒಂದು ಪೀಸಿಗೆ ಅಂತ ಬಿಟ್ಟು ಹಾಕಿದ್ರು. ಹಾಗೆ ಅದನ್ನೆಲ್ಲ ನೋಡ್ಕೊಂಬಿಟ್ಟು ಸುಮ್ಮನೆ ಅಲ್ಲೇ ಹೋಗಿದ್ವಲ್ಲ ಅಂತ ಬಿಟ್ಟು ಅಲ್ಲೇ ಪಕ್ಕನೇ ಇತ್ತು ಅಂದ್ಬಿಟ್ಟು ಎಲ್ಲ ನೋಡ್ಕೊಂಡು ಅದೊಂದು ನಮ್ಮ ಅಕ್ಕ ಕಾಯಿ ತುರಿದು ಅದೊಂದು ತೊಗೊಂಡು ಬಂದ್ವಿ. ಹಾಗೆ ಇಲ್ಲಿ ಹಂಗೆ ಫ್ರೆಂಡ್ಸ್, ನಾವು ಕೆಳ ರೇಷನ್ ತಗೊಳ್ಳೋಣ ಅಂತ ಎಲ್ಲ ಎ ಟಿ ಎಮ್ ಕಾರ್ಡ್ ತೊಗೊಂಬಂದಿದ್ದೆ. A T M card A T ಎಮ್ಮಲ್ಲಿ ಎಲ್ಲೂ ದುಡ್ಡೇ ಇಲ್ಲ. ಎ ಟಿ ಎಮ್ ಇವತ್ತು ಭಾನುವಾರ ಆಗಿದ್ದರಿಂದ ಎ ಟಿ ಎಮ್ಮಲ್ಲಿ ಎಲ್ಲೂ ಅಮೌಂಟೇ ಇಲ್ಲ. ಸರಿ ಆಯಿತು ಬಿಡು ಅಂತ ಬಿಟ್ಟು ಬಂದ್ವಿ ಇಲ್ಲಿಗೆ. ಇಲ್ಲಿ ಬಂದರು ಇಲ್ಲೂ ಅದನ್ನೇ ಹೇಳಿದರು, ಎ ಟಿ ಎಮ್ಮು ಇಲ್ಲ ಕ್ಯಾಶು ಅಂತ ಹೇಳಿದರು. ಸರಿ ಆಯಿತು ಬಿಡು ಅಂತ ನಾಳೆ ತರೋಣ ಸೋಮವಾರ. ಆಮೇಲೆ ರಾಖಿಗೆ ವಾಚ್ ತಗೊಳ್ಳೋಣ, ವಾಚ್ ಅಂಗಡಿ ಏನಾದ್ರು ತೆಗ್ದಿರುತ್ತೆ ಅಂತ ಹೋದ್ರೆ ಅಲ್ಲೂ ತೆಗ್ದಿರಲಿಲ್ಲ. ಸರಿ ಬಿಡು ಇಲ್ಲೇ ಹಂಗಾದ್ರೆ ಸೋಮವಾರನ ಬರೋಣ ಅಂತ ಬಿಟ್ಟು ಅಮ್ಮ ನಾನು ಸೋಮವಾರ ಬರೋ ಅಂತ ಸುಮ್ಮನಾದ್ವಿ. ನಮ್ಮ ಅಕ್ಕ ಒಂದು ಎರಡು ಐಟಮ್ ಏನಾರು ತೊಗೊತೀನಿ ಅಂತ ಬಿಟ್ಟು ಅಂತ ಮನೆಗೆ ಏನೋ ತೊಗೊತಿದ್ಲು. ನಮ್ಮ ಪಾಪ ಒಂದು ಚಿಪ್ಸ್ ಪ್ಯಾಕೆಟ್ ಕೊಡಿಸ್ದೆ. ಅವನು ಹಾಗೇನೋ ತಿನ್ನೋಕ್ಕೆಲ್ಲ ಇಟ್ಕೊಂಡು ಆಡ್ತಾನೆ ಅಷ್ಟೇ. ಕೊಡಿಸ್ಕೊಂಡು ಮನೆಗೆ ಕರ್ಕೊಂಬಂದ್ವಿ. ನಮ್ಮ ಅಕ್ಕರ ಮನೆಗೆ ಬಂದ್ವಿ ಸೀದಾ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪು ವಾಕರಲ್ಲಿ ಅವನೇ ಫುಲ್ಲೆಲ್ಲ ಆಡೋದು ಎಲ್ಲ ಮಾಡ್ತಾನೆ. ನೋಡಿ ಫ್ರೆಂಡ್ಸ್, ಅವನಿರೋದೇ ಸಣ್ಣಕ್ಲ, ಅದರಲ್ಲಿ ಆಟ ಅವ್ನು ಬೇರೆ ವಾಕ್ ಬೇರೆ ಮಾಡ್ತಿದ್ದಾನೆ ಅದರಲ್ಲಿ. ನೋಡಿ ಫ್ರೆಂಡ್ಸ್, ಹೆಂಗೆ ಮಾ ಹೆಂಗೆ ಆಡ್ತಿದ್ದಾನೆ ಅಂತ ನಮ್ಮ ಅಮ್ಮ ಹಂಗೆ ಆಡಿಸ್ತಾ ಐತೆ. ಅವನಿಗೆ ಫುಲ್ ಖುಷಿಯಾಗ್ಬಿಟ್ಟು ಇನ್ನೂ ಜೋರಾಗಿ ಓಡ್ತಾ ಇದ್ದಾನೆ ಅದ್ರ ಮೇಲೆಲ್ಲ. ಹಾಗೆ ನಮ್ಮ ಅಕ್ಕ ಹಲಸಿನ ಹಣ್ಣು ತಂದಿದ್ಲಂತೆ, ಅದ್ರದ್ದು ಬೀಜಗಳೆಲ್ಲ ಹಂಗೆ ಇಟ್ಟಿದ್ದು, ಸಾಂಬಾರು ಏನಾದ್ರು ಮಾಡೋಣ ಅಂತ ಬಿಟ್ಟು ಅಕ್ಕ ನಾನೊಂದೆರಡು ಬೀ ಹುರ್ಕೊಂತೀನಿ ಅಂತ ಬಿಟ್ಟು ಹುರ್ಕೊಂಡು ತಿಂತಾಯಿದ್ದೆ. ಮಳೆ ಬೇರೆ ಬರ್ತಿತ್ತು, ಚಳಿ ಇತ್ತು ಸ್ವಲ್ಪ ಅವತ್ತು. ಹಾಗಾಗಿ ಹುರ್ಕೊಂಡು ತಿಂತೀನಿ ಅಂತ ಹೇಳ್ಬಿಟ್ಟು ಒಂದೆರಡು ಹುರ್ಕೊಂಬಂದೆ. ಆಮೇಲೆ ಇವರು ನನಗೊಂದು ನನಗೊಂದು ಅಂದ್ಬಿಟ್ಟು ಅವರು ಒಂದೊಂದು ತಿಂತಾಯಿದ್ರು. ಚೆನ್ನಾಗಿರುತ್ತೆ ಏನೋ ಒಂಥರ ತಿನ್ನೋಕೆ ಸಖತ್ತಾಗಿರುತ್ತೆ. ನಾನು ಮಾತ್ರ ಹಲಸಿನ ಹಲಸಿನ ಹಣ್ಣು ತಿನ್ನಲ್ಲ, ಹಲಸಿನ ಬೀಜನ ತಿನ್ನೋದು ಜಾಸ್ತಿ ನಾನು. ಯಾಕೆಂದರೆ ಅದು ಒಂಥರ ಹುರಿದ್ಮೇಲೆ ಏನೋ ಒಂಥರ ಕಮ್ಮಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಮತ್ತು ಸಾಂಬಾರು ಮಾಡಿ ತಿನ್ನಲ್ಲ ನಾನು, ಈ ರೀತಿ ಮಾಡಿದ್ರೆ ತಿನ್ನೋದು. ಹಾಗೆ ಫ್ರೆಂಡ್ಸ್, ನಾವು ಮತ್ತೆ ರಾಖಿ ಗಿಫ್ಟ್ ತರೋಕ್ಕೆ ಅಂತ ಬಿಟ್ಟು ಸೋಮವಾರ ಹೋಗೋಣ ಅಂತ ಬಿಟ್ಟು ಎಲ್ಲ ಎದ್ದು ರೆಡಿ ಆಗ್ತಾ ರೆಡಿ ಆಗಲಿಲ್ಲ. ಹಂಗೆ ಇನ್ನೇನು ಎದ್ದ ತಕ್ಷಣ ಬೇಗ ಅವತ್ತೆಲ್ಲ ಬೇಗ ಮುಗಿಸ್ಕೊಳ್ಳೋಣ ಅಂತ ನಾನೇ ಮಾಡಿದೆ. ಎದ್ದ ತಕ್ಷಣ ಮುಖ ಗಿಖ ತೊಗೊಂಬಿಟ್ಟು ಒಂದು ಜರ್ಕಿನ್ ಹಾಕೊಂಬಿಟ್ಟು ಹೊರಟ್ವಿ. ನಮ್ಮ ಅಕ್ಕಂಗೆ ನಮ್ಮ ಅಕ್ಕಂಗೆ ಫೋನ್ ಮಾಡಿದ್ನಲ್ಲ, ಹಾಗಾಗಿ ಹೊರಡೋಣ ಅಂತ ಬಿಟ್ಟು ಅಲ್ಲಿ ರೆಡಿ ಆಗ್ತಿದ್ದೆ. ಹಾಗೆ ನಮ್ಮ ರಾಖಿ ಗೊತ್ತೇ ಇಲ್ಲ ಫ್ರೆಂಡ್ಸ್, ಅವತ್ತು ಬೆಳಗ್ಗೆ ಆದರೂ ಅವ್ನಿಗೆ ಹೋದ ವಾರನೇ ಹೇಳಿದ್ದೆ, ಅವ್ನಿಗೆ ಗೊತ್ತೇ ಇಲ್ಲ. ಅದನ್ನೇ ಹೇಳ್ತಾ ಇದ್ದೀನಿ ಇಲ್ಲಿ. ನೋಡೋಣ ಅವ್ನು ಕಂಡುಹಿಡಿತಾನೆ ಹೆಂಗೋ ಅಂತ ಬಿಟ್ಟು ಹೇಳ್ತಿದ್ದೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್, ಅವ್ನು ಕಂಡುಹಿಡ್ದೆ ಹೆಂಗೆ ಅಂತ ಬಿಟ್ಟು ಗೊತ್ತಾಗುತ್ತೆ.
ಓಕೆ ಫ್ರೆಂಡ್ಸ್, ನೋಡೋಣ ನಮ್ಮ ರಾಕಿ ಯಾವಾಗ ನೆನೆಸ್ಕೊಂತಾನೆ ಅಂತ ಹೇಳ್ಬಿಟ್ಟು ನೋಡೋಣ. ಅವರಿಗೆ ಏನಾದ್ರು ಗಿಫ್ಟ್ ಕೊಡೋಣ ಅಂತಿದ್ದೀನಿ. ನೋಡೋಣ ಏನು ಗಿಫ್ಟ್ ತರೋಕೆ ಹೋಗ್ತೀನಿ ಅಂದ್ಬಿಟ್ಟು ಎಲ್ಲ ಏನು ಗಿಫ್ಟ್ ತರೋಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ತೋರಿಸ್ತೀನಿ. ಏನು ಗಿಫ್ಟ್ ತಗೊಂಬರೋಣ ಅಂತ ಪ್ಲ್ಯಾನ್ ಇದೆ. ನಿನ್ನೆ ಹೋಗಿದ್ದೆ, ಆದರೆ ನಿನ್ನೆ ಭಾನುವಾರ ಎಲ್ಲ ಕ್ಲೋಸ್ ಆಗಿದ್ವು. ಹಾಗೆ ಸರಿ ನೋಡೋಣ, ಇವತ್ತು ಎಲ್ಲ ಓಪನ್ ಇರ್ತವೆ, ನೋಡೋಣ ಏನು ತಗೊಂಬರೋಣ ಅಂತ ಬಿಟ್ಟು ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ ಏನು ತರ್ತೀನಿ ಅಂತ ಬಿಟ್ಟು.
ನೋಡೋಣ ಅವ್ರು ಯಾವಾಗ ನೆನೆಸ್ಕೊತಾರೆ ಅಂತಾರೆ. ಸರ್ಪ್ರೈಸಾಗಿ ಗಿಫ್ಟ್ ಕೊಡೋಣ ಕೊಡೋಣ ಏನಾದರೂ.
ಹಾಗೆ ಫ್ರೆಂಡ್ಸ್ ಮುಖ ತೊಗೊಂಬಿಟ್ಟು ಪಾಪನ ಎತ್ಕೊಂಡು ಹಿಂಗೆ ಆಡಿಸ್ತಾ ಇದ್ದೆ.
ಅಲ್ಲ ಚಿನ್ನಿ.
ಅಷ್ಟರಲ್ಲಿ ನಮ್ಮ ಅಪ್ಪಾಜಿ ಹಾಗೆ ನಮ್ಮ ಪಾಪಗೆ ಬೆಣ್ಣೆ ತುಪ್ಪ ಬೇರೆ ಖಾಲಿಯಾಗಿತ್ತು, ಸರಿ ಬೆಣ್ಣೆ ತರಬೇಕಾಗಿತ್ತು ಅಂದ್ಬಿಟ್ಟು ರಕ್ಕಿ ಫಸ್ಟ್ ಅಮ್ಮನ ಕರ್ಕೊಂಡು ಹೋಗ್ಬಿಟ್ಟು ಬೆಣ್ಣೆ ತೊಗೊಂಬರೋಗು ಅಂತ ಹೇಳ್ತಿದ್ದೆ. ಹಂಗೆ ಆಟೋದಲ್ಲಿ ಕರ್ಕೊಂಡೋಗಿ ಅಂತ ಹೇಳ್ತಿದ್ದೆ. ನಮ್ಮ ಅಪ್ಪಾಜಿ ಹಾಗೆ ರೇಷನ್ ತೊಗೊಂಬಂದ್ಬಿಡು, ಹಬ್ಬಕ್ಕೆ ಏನು ಬೇಕು ಅದನ್ನು ತರ್ತೀನಿ ಅಂತ ನೆನ್ನೆ ಹೋಗಿದ್ರಲ್ಲ, ಇವತ್ತು ತಾಂಬರಾಗ್ರಿ ಅಂತ ಬಿಟ್ಟು ಹೇಳಿದ್ರು. ಸರಿ ಅಂತ ಬಿಟ್ಟು ಹಂಗೆ ಇಬ್ಬರು ಹೋಗ್ಬರ್ರಿ, ಯಾಕೆ ನಮ್ಮ ರಾಕಿ ಅವ್ರ ಜೊತೆಗೆ ಹೋದರೆ ಗೊತ್ತಾಗುತ್ತಲ್ವ, ಹಂಗಾಗಿ ನಾನು ಹೋಗಲಿಲ್ಲ. ಸರಿ ಹೋಗಿ ತೊಗೊಂಬರ್ರಿ ಅಂತೇಳಿ ಕಳಿಸ್ದೆ. ಆಮೇಲೆ ನಮ್ಮ ರಾಕಿ ಬಂದು ಅಮ್ಮನ ಬಿಟ್ಬಿಟ್ಟು ಹೋದ ಅವನು. ನಾವು ಬಾಡಿಗೆ ಐತೆ ಅಂತ ಬಿಟ್ಟು ಸರಿ ನಮ್ಮ ಅಕ್ಕನ ಕರ್ಕೊಂಡು ಹೋದೆ ನಾನು. ನಮ್ಮ ಅಕ್ಕ ನಮ್ಮ ಮನೆಗೆ, ನಮ್ಮ ಅಮ್ಮ ಬೆಂಗ್ಳೂರಿಗೆ ಹೋಯ್ತು ಅಂತ ಬೇಗನೆ ಬಂದಳು. ಹಂಗಾಗಿ ನಾನು ನಮ್ಮ ಅಕ್ಕ ನೈಟ್ ಡ್ರೆಸ್ಸಲ್ಲಿ ಇದ್ಲು, ನಾನು ಡ್ರೆಸ್ ಹಾಕೊಂಬರ್ತೀನಿ ಅಂದ್ರೆ ಇಲ್ಲ ಬೇಡ ಬೇಡ ಹಂಗೆ ಬಾ ಇಲ್ಲಿ ಅಂತ ಬಿಟ್ಟು ಕರ್ಕೊಂಡು ಸ್ಟ್ರಗ್ ಹಾಕೊಂಬಿಟ್ಟು ಹೊರಟ್ವಿ ನಾವು. ಮಳೆ ಅಂದ್ರೆ ಮಳೆ, ನಾವು ಛತ್ರಿನೂ ತೊಗೊಂಬಂದಿರಲಿಲ್ಲ, ಮಳೆ ಬ ಮೋಡ ಆಗಿತ್ತು, ಡೈಲಿ ಹಿಂಗೆ ಇರುತ್ತೆ ಅಂದ್ಬಿಟ್ಟು ಸುಮ್ಮನೆ ಬಂದ್ವಿ. ಮಳೆ ಅಂದರೆ ಮಳೆ ಸಿಕ್ಕಾಪಟ್ಟೆ ಹೊಡಿತಾ ಇತ್ತು. ಸರಿ ಅಂತ ಬಿಟ್ಟು ಛತ್ರಿ ತೊಗೊಂಡೆ, ಮತ್ತೆ ಹೊಸದೊಂದು ಛತ್ರಿ ತೊಗೊಂಬಿಟ್ಟು ನೋಡಿ ಫ್ರೆಂಡ್ಸ್ ಇಲ್ಲೊಂದು ವಾಚ್ ಅಂಗಡೀಲಿ ನೋಡಿದೆ, ಇಲ್ಲಿ ಅದು ಇಷ್ಟ ಆಗಲಿಲ್ಲ, ಚೆನ್ನಾಗಿದ್ವು ಅಂದರೆ ನನಗೆ ಬೇಕಾಗಿರೋ ಅಂಥ ಸಿಗಲಿಲ್ಲ. ಹಂಗಾಗಿ ಸರಿ ಬೇಡ ಅಂತ ಬಿಟ್ಟು ಅಲ್ಲಿ ಬೆಲ್ಟ್ ವಾಚ್ ಇತ್ತು, ಕಪಲ್ ವಾಚು, ಆದರೆ ಚೈನ್ ವಾಚ್ ಇರಲಿಲ್ಲ. ನಂಗೆ ಚೈನ್ ವಾಚ್ ತೊಗೋಬೇಕು ಅಂತ ಹೋಗಿದ್ವಿ, ಕಪಲ್ ವಾಚ್ ತೊಗೊಳೋಣ ಅಂತ ಬಿಟ್ಟು ಇಲ್ಲ ಅಂತ ಬಿಟ್ಟು ಸರಿ ಅಂತ ಫಸ್ಟು ಕೇಕ್ ತೊಗೊಂಡು ಹೋಗ್ಬಿಡೋಣ ಅಕ್ಕ ಅಂತ ಬಿಟ್ಟು ಬಂದಿಲ್ಲ. ಐಸ್ ಕೇಕ್ ತೊಗೊಂಡೆ, ಆರ್ಡ್ರ್ ಮಾ ಆರ್ಡ್ರ್ ಕೊಡಬೇಕೇನೋ ಅಂತ ಕೇಳಿದೆ, ಎಲ್ಲ ರೆಡಿ ಇದ್ವು ಆಲ್ರೆಡಿ ಇಲ್ಲೆಲ್ಲ. ಹಾಗಾಗಿ ಐಸ್ ಕೇಕ್ ಚಾಕ್ಲೇಟ್ ಕೇಕ್ ತೊಗೊಂಡೆ, ಅವನಿಗೆ ಅದೇ ಇಷ್ಟ. ಹಾಗಾಗಿ ಅದು ಐಸ್ ಕೇಕ್ ತೊಗೊಂಬಿಟ್ಟು ಹಾಗೆ ಇಲ್ಲೊಂದು ರೋಸಿಂದು ಒಂದು ನಾಲ್ಕೇನೋ ಚಾಕ್ಲೇಟ್ ಇರೋ ಅಂಥದ್ದೊಂದು ಚಾಕ್ಲೇಟ್ ಇತ್ತು. ಅದು ರೋಸ್ ಆದರೆ ಇನ್ನು ಅವ್ರು ನಮಗೆ ಕೊಟ್ಟರೆ ನಾವು ಮುಟ್ಕೋಬೋದು, ಅವ್ರಿಗೆ ಕೊಟ್ಟರೆ ಅವ್ರು ಮತ್ತೆ ನಮಗೆ ಕೊಡ್ತಾರೆ, ನಾನು ಕೊಟ್ಟಂಗೆ ಏನಾಗುತ್ತಲ್ವ. ಹಂಗಾಗಿ ನಾನೇನು ಮಾಡಿದೆ, ಸರಿ ಇದೊಂದು ಇದು ನೋಡಿದೆ, ನಮ್ಮ ಅಕ್ಕನೂ ಇದು ತಗೋ ಅಂತ ಹೇಳಿದ್ದೆ ಫಸ್ಟು. ಆವಾಗ ನಾವು ಸರಿ ಅಲ್ವಾ ತಗೊಳೋಣ ಅಂತ ಬಿಟ್ಟು ತೊಗೊಂಡ್ವಿ. ಆಮೇಲೆ ಸರಿ ಬೇಡ ಇದು ನನಗೆ ಕಪಲ್ ವಾಚ್ ಬೇಡ, ರಾಖಿ ಒಂದ್ಸಲ ಈಗ ಕರ್ಕೊಂಬಂದು ನನಗೆ ವಾಚ್ ಕೊಡಿಸ್ತೀನಿ ಅಂದಿದ್ದೆ, ನನಗೆ ಬೇಡ ಅಂತ ಹೇಳಿದ್ದೆ. ರಾಖಿ ಸರಿ ರಾಖಿಗೆ ಕೊಡ್ಸೋಣ, ಸ್ಮಾರ್ಟ್ ವಾಚ್ ಕೊಡ್ಸೋಣ ಇದು ಅಂತ ಬಿಟ್ಟು ಇಲ್ಲಿ ಬಂದ್ವಿ. ಅದು ಪ್ರೈಸ್ ಎಲ್ಲ ಹೇಳ್ತೀನಿ ಎಷ್ಟಾಯಿತು ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್ ಬಂದು ಇಲ್ಲಿ ತೊಗೊಂಡು ನೋಡಿ ಫ್ರೆಂಡ್ಸ್ ಇದು ಓಪನ್ ಮಾಡಿ ತೋರಿಸ್ರಿ ಅಂತ ಹೇಳಿದೆ, ತೋರಿಸಿದ್ರು. ಈ ಕಂಪ್ನಿವೆಲ್ಲ ಎಲ್ಲ ಜ ಇದೇ ಕಲರ್ ಬೆಲ್ಟ್ ಇರುತ್ತೆ ಅಂತ ಹೇಳಿದ್ರು. ನಾನು ಬ್ಲ್ಯಾಕ್ ಕಲರ್ ಬೆಲ್ಟ್ ಕೊಡಿ ಅಂತ ಕೇಳ್ತಿದ್ದೆ, ಇಲ್ಲ ಅಂತ ಹೇಳಿದ್ರು. ಸರಿ ಓಪನ್ ಮಾಡಿದ್ರೆ ನೀವು ತಗೊಂಡ್ಮೇಲೆ ಓಪನ್ ಮಾಡಿ ತೋರಿಸೋದು ಅಂದರೆ ಸರಿ ಅಂತ ಬಿಟ್ಟು ತಗೊಟ್ಟು ಎಲ್ಲ ತೊಗೊಂಬಿಟ್ಟು ಆಮೇಲೆ ಎಲ್ಲ ಓಪನ್ ಮಾಡಿ ತೋರಿಸಿ ಇಲ್ಲಿ ಪಕ್ಕದಲ್ಲೇ ಬಳೆ ಶಾಪ್ ಇತ್ತು, ಇಲ್ಲ ಪ್ಯಾಕ್ ಎಲ್ಲ ಮಾಡಿಸ್ಕೊಂಡು ಹೋಗೋಣ ಅಂತ ಬಿಟ್ಟು ಅದನ್ನು ಪ್ಯಾಕ್ ಮಾಡಿಸ್ಕೊಳ್ಳೋಣ ಅಂತ ಬಿಟ್ಟು ಮಾಡಿಸ್ಕೊಂಡೆ. ಯಾಕೆಂದರೆ ನಿಮಗೆ ಡೈರೆಕ್ಟಾಗಿ ಕೊಟ್ಟರೆ ಚಾಕ್ಲೇಟು ಇದು. ಹಾಗೆ ನಮ್ಮ ರಾಖಿಗೆ ನಾನು ಏನು ಮಾಡಿದೆ ಅಂದರೆ, ನಮ್ಮ ಮಾಮಂಗೆ ವಾಚ್ ತಗೊಂತಿದ್ದಾಳೆ ನಮ್ಮ ಅಕ್ಕ, ನಿಂಗೆ ಯಾವ ಕಂಪ್ನಿ ಚೆನ್ನಾಗಿರುತ್ತೆ ಅಂತ ಬಿಟ್ಟು ಅವ್ರಿಗೆ ಕೇಳ್ತಾಯಿದ್ದೆ, ನನಗೆ ಗೊತ್ತಿರಲಿಲ್ವಲ್ಲ, ಹಂಗಾಗಿ ಅದಕ್ಕೆ ಆಪಲ್ ವಾಚ್ ತಗೋ ಅಂತ ಹೇಳ್ತಿದ್ರು. ಸರಿ ಸರಿ ಆಯಿತು ಅದು ಬಿಟ್ಟರೆ ಅಂತ ಬಿಟ್ಟು ಕೇಳ್ಕೊಂಡು ಅವ್ರ ಹತ್ರನೇ ಕೇಳ್ಕೊಂಡು ಬಂದೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಮನೆಗೆ ಹೋದ್ಮೇಲೆ ಅವನು ಏನಂತಾನೆ ಅಂತ ಬಿಟ್ಟು ಏನು ನೆನಪೈತೆ ಅಂತ ಬಿಟ್ಟು ಕೇಳೋಣ.
ಹಾಗೆ ಫ್ರೆ ಹಾಗೆ ಫ್ರೆಂಡ್ಸ್ ಬತ್ತಿದಂಕಲೆ ಅವನು ಫೋನಲ್ಲಿ ಏನೋ ತೋರಿಸ್ಬಿಟ್ಟು ಏನೋ ಹೇಳ್ತಿದ್ದ. ಅದಕ್ಕೆ ಸೂಪರ ಸೂಪರ್ ಸೂಪರ್ ಅಂತ ಬಿಟ್ಟು ಅಂತ ಇದ್ದೆ, ಬೈತಾ ಇದ್ದೆ ಅವನಿಗೆ.
ನವಿ ಸೂಪರ್, ಏ ಸೂಪರ್ ಮಕ್ಕ ಫಸ್ಟು ನೋಡಿ ಫ್ರೆಂಡ್ಸ್, ಇಂಥ ಗಂಡ ಯಾರಿಗಾರಿದ್ದಾರೆ, ಯಾರ್ಯಾರು ಯಾರಿಗಿದ್ದಾರೆ ಹೇಳ್ರಿ. ಇಂಥ ಮರವಿನ ಗಂಡ ಯಾರ್ಯಾರಿಗಿದ್ದಾರೆ ಹೇಳ್ರಿ. ನೋಡೋಣ ಫ್ರೆಂಡ್ಸ್, ಇನ್ನೂ ಟೈಮ್ ಐತೆ ಸಂಜೆವರೆಗೂ, ನೋಡೋಣ.
ಇಷ್ಟು ಕ್ಲೂ ಕೊಟ್ಟರು ಅರ್ಥ ಅಂದರೆ ಇನ್ನು ಎಂಥ ದಡ್ಡ ಗಂಡ ಇದ್ದಾನೆ ಫ್ರೆಂಡ್ಸ್ ಇವನು. ನೋಡೋಣ, ಕಾಯ್ತೀನಿ, ವೆಯ್ಟ್ ಮಾಡೋಣ. ತೋರ್ಸು, ಏನು ಟೈಪ್ ಮಾಡಿದೆ ತೋರ್ಸ. ನೋಡಿ ಫ್ರೆಂಡ್ಸ್, ಇಷ್ಟು ಕ್ಲೂ ಕೊಟ್ಮೇಲೆ ಈಗ ಈ ಥರ ಒತ್ಬಿಟ್ಟು ಮೆಸೇಜ್ ಮಾಡಿಬಿಟ್ಟು ಹೇಳ್ತೀನಿ. ನಾಚಿಕೆ ಆಗಲ್ಲ ಫ್ರೆಂಡ್ಸ್ ನನಗೆ. ಒಂದು ವಾರಕ್ಕಿಂತ ಮುಂಚೆನೇ ಹೇಳಿದ್ದೀನಿ, ನಾಚಿಕೆ ಮನೆ ಮರದು ಏನೂ ಇಲ್ಲ. ಹಂಗೆ ಬೈದ್ಮೇಲೆ ಮರು ಅಂದಮೇಲೆ ನೆನೆಸ್ಕೊಂಡಿದ್ದಾನೆ ಫ್ರೆಂಡ್ಸ್ ಅದು. ಹಿಂಗೆ ಫ್ರೆಂಡ್ಸ್ ಇವ್ನು ಮಾಡೋದು ಎಲ್ಲದು. ನಮ್ಮ ಬರ್ತಡೇನೇ ಆಗಲಿ, ನಾನು ಹೋದ ತಿಂಗಳಿಂದನೇ ಹೇಳ್ಕೊಂಬರ್ತೀನಿ, ನಮ್ಮ ಬರ್ತಡೇ ನನ್ನ ಬರ್ತಡೇ ನನ್ನ ಬರ್ತಡೇ ಅಂತ ಹೇಳ್ಬಿಟ್ಟು. ಹಿಂಗೆ ಫ್ರೆಂಡ್ಸ್ ಮಾಡೋದು ಇವ್ನು ಎಲ್ಲದನ್ನು. ಬರೀ ಅಗ್ಯೋದನ್ನು ಮಾಡ್ತಾನೆ ನೋಡಿ ಫ್ರೆಂಡ್ಸ್. ಸ್ಟಾರ್ ಹಾಕಂತಾನೆ ಸಿಕ್ಕಾಪಟ್ಟೆ. ಸ್ಟಾರ್ ಸ್ಟಾರ್ ಕೊಡ್ಬೇಕು ಇವನಿಗೆ, ಯಾರೋ ಕೊಡಬೇಕು ಅಂದರೆ. ಕೇಕ್ ತರೋಣ, ಕೇಕ್ ತಂದು ಕೊಡೋಣ, ಏನಿಲ್ಲ. ನೋಡಿ ಫ್ರೆಂಡ್ಸ್, ಇವಾಗ ಗೊತ್ತಾಗಿತ್ತೆ ಅವನಿಗೆ. ಅಂದರೆ ನಾನು ಕೇಕ್ ತಂದಿರೋದೇನೋ ಗೊತ್ತಿಲ್ಲ ಅವನಿಗೆ, ಗಿಫ್ಟ್ ತಂದಿರೋದು ಗೊತ್ತಿಲ್ಲ. ನೋಡೋಣ, ರೆಡಿ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಹೇಳೋಣ. ಅವನೇನು ಈ ಥರ ಸರ್ಪ್ರೈಸಾಗಿ ಕೊಡಲ್ಲ ಫ್ರೆಂಡ್ಸ್ ನನಗೆ, ನಾನೇ ಕೊಡೋದು ಅವನಿಗೆ. ಹೆಣ್ಮಕ್ಳು ಹಣೆ ಬರೋನೇ ಅಷ್ಟು ಅನ್ಸುತ್ತಲ್ವ, ಒಬ್ರೊಬ್ರು ಇರ್ತಾರೆ ಎಷ್ಟು ಚೆನ್ನಾಗಿ ಅವರೆಲ್ಲ ನೆನಪಿಸ್ಕೊಂಡು ಎಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರೆ. ಒಬ್ರೊಬ್ರು ಆಗಿರ್ತಾರೆ, ಒಬ್ರೊಬ್ರು ಹಿಂಗಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಇಷ್ಟೇ
ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಬರ್ತಡೇನೇ ಆಗಲಿ ಏನೇ ಆಗಲಿ ಎಲ್ಲ ಹಿಂಗೆ ಮಾಡ್ತಾನೆ ಫ್ರೆಂಡ್ಸ್ ಇವನು.
ಅಷ್ಟೇ.
ಇದು ಅಂತ ಅಲ್ಲ ಅಲ್ಲದು ಹಿಂಗೆ ಮಾಡೋದು. ಇರಲಿ ಬಿಡಿ ಫ್ರೆಂಡ್ಸ್, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಲ್ವ, ಅದೇ ಅಲ್ವಾ ಜೀವನ ಅನ್ನೋದು. ಸರಿ ಬನ್ನಿ ಫ್ರೆಂಡ್ಸ್, ಮುಂದೆ ಇನ್ನೇನೇನು ರೆಡಿ ಮಾಡ್ತಿದ್ದೀನಿ ಅಂತ ಬಿಟ್ಟು ನೋಡೋಣ. ನಾವು ರಾಕಿಗೋಸ್ಕರ ಇದೆಲ್ಲ ಬಲೂನ್ ಡೆಕೋರೇಷನ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಅವನಿಗೋಸ್ಕರ ಅಂತ ಬಿಟ್ಟು ಬಲೂನೆಲ್ಲ ಊದಿ ಊದಿ ಹಾಕ್ತಾಯಿದ್ದೆ. ನಮ್ಮ ಅಕ್ಕನೂ ಸ್ವಲ್ಪ ಹೆಲ್ಪ್ ಮಾಡಿದ್ಲು, ಅವಳೆಲ್ಲ ಹಾಕ್ತಾಯಿದ್ಲು. ನಮ್ಮ ಅಕ್ಕನ ಚೆನ್ನಾಗೆ ಮಾತಾಡ್ಕೊಂಡು ಇದು ಮಾಡ್ತಿದ್ವಿ. ಅಂದರೆ ಟಿ ವಿ ವಾಯ್ಸ್ ಬರ್ತಾಯಿತ್ತು, ನನಗೆ ಅದು ಅಬ್ಸರ್ವ್ ಮಾಡಿಲ್ಲ ಟಿ ವಿದು ವಾಯ್ಸ್ ಬರ್ತೈತೆ ಅಂತ ಬಿಟ್ಟು. ಸರಿ ಅಂತ ಬಿಟ್ಟು ವಾಯ್ಸ್ ಓವರ್ ಕೊಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಇಷ್ಟು ರೆಡಿ ಮಾಡಿದ್ದೀನಿ. ಅಂದರೆ ಅಷ್ಟರಲ್ಲಿ ರೆಡಿ ಅರ್ಧ ಮಾಡೋಷ್ಟರಲ್ಲಿ ನಮ್ಮ ರಾಕಿ ಬಂದ, ಅಷ್ಟರಲ್ಲಿ ಅವನೇ ಎಲ್ಲ ರೆಡಿ ಮಾಡಿಕೊಟ್ಟ ನೋಡಿ ಫ್ರೆಂಡ್ಸ್. ಅದೆಲ್ಲ ಆರ್ಟ್ ಶೇಪೆಲ್ಲ ಕ್ಲೀನಾಗಿ ಅವನೇ ರೆಡಿ ಮಾಡಿಕೊಟ್ಟಿದ್ದು. ಆ ಥರ ಎಲ್ಲ ನಾನು ಹೆಂಗೆ ಮಾಡೋದು ಅದನ್ನೆಲ್ಲ ಆರ್ಟ್ ಶೇಪ್ ಆರ್ಟ್ ಶೇಪಿಂದು ಬಲೂನ್ ತಗೊಂಡಿದ್ದೆ ನಾನು. ಅವರು ಇದನ್ನು ಕೊಟ್ಟಿದ್ದರು, ಮತ್ತೇನು ವಾಪಸ್ ಬಿಟ್ಟು ಬರೋದು, ಮಳೆ ಬೇರೆ ಇವತ್ತು ಸಿಕ್ಕಾಪಟ್ಟೆ ಇತ್ತು ಅಂತ ಬಿಟ್ಟು ಮತ್ತೇನು ಹೋಗಲಿಲ್ಲ. ಇದರಲ್ಲೇ ಆರ್ಟ್ ಶೇಪಲ್ಲಿ ಅವನೇ ಎಲ್ಲ ಈ ಥರ ಎಲ್ಲ ರೆಡಿ ಮಾಡಿಕೊಟ್ಟಿದ್ದು. ಹಾಗೆ ನೋಡಿ ಫ್ರೆಂಡ್ಸ್, ಕೇಕೆಲ್ಲ ತೊಗೊಂಡು ಎಲ್ಲ ಬಂದ್ವಿ. ಇಲ್ಲೊಂದು ಸ್ವಲ್ಪ ಫಾಸ್ಟ್ ಮೂವ್ಮೆಂಟ್ ಮಾಡಿದ್ದೀನಿ, ಯಾಕೆಂದರೆ ಸಿಕ್ಕಾಪಟ್ಟೆ ಲೆಂತ್ ಆಗುತ್ತೆ ವೀಡಿಯೋ ಅಂತ ಬಿಟ್ಟು. ಹಾಗೆ ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿ ಎಲ್ಲ ಫ್ರೆಂಡ್ಸ್, ರಾಕಿ ಫ್ರೆಂಡ್ಸ್ ಅವ್ರ ಅಣ್ಣ ಎಲ್ಲ ಬಂದಿದ್ದರು. ಸರಿ ಪಾ ಬೇಗ ಕೇಕ್ ಕಟ್ ಮಾಡೋಣ. ಅವ್ರು ಯಾರು ಗೊತ್ತಾ ಫ್ರೆಂಡ್ಸ್, ಅವರು ನಮ್ಮ ರಾಕಿ ಅಣ್ಣ ಅವರು, ಇವರೆಲ್ಲ ಫ್ರೆಂಡ್ಸು. ನೋಡಿ ಫ್ರೆಂಡ್ಸ್, ಈಗ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಎಲ್ಲರೂ ಬಂದರೆ ಅವ್ರಿಗೂ ಟೈಮ್ ಆಗುತ್ತೆ ಅಂತ ಬೇಗ ಕಟ್ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕಟ್ ಮಾಡೋಣ ಅಂತ ಬಿಟ್ಟು ನಿಂತ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ರಾಕಿ ಗಿಫ್ಟ್ ತಂದಿರೋದು ಇನ್ನೂ ಗೊತ್ತೇ ಆಗಿರಲಿಲ್ಲ, ಏನು ಗಿಫ್ಟು ತಂದಿದ್ದಾರೆ ಅಂತಲೂ ಗೊತ್ತಿರಲಿಲ್ಲ ಅವನಿಗೆ. ಕೇಕ್ ತಂದಿದ್ದು ಅಷ್ಟು ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅವನಿಗೆ ಈ ಥರ ಐಸ್ ಕೇಕು ಐಸ್ ಕೇಕ್ ಆದರೂ ಆಯಿತು, ಇಲ್ಲ ಚಾಕ್ಲೇಟ್ ಕೇಕಾದ್ರೂ ಆಯಿತು, ಒಟ್ಟು ಚಾಕ್ಲೇಟ್ ಕೇಕ್ ಆಗಬೇಕು ಅವನಿಗೆ. ತುಂಬ ಇಷ್ಟಪಡ್ತಾನೆ ಅವನು.
ತುಂಬ ಇಷ್ಟಪಟ್ಟು ತಿಂತಾನೆ ಆ ಥರ ಕೇಕೆಲ್ಲ. ಅವ್ನು ಹಂಗೆ ಚಾಕ್ಲೇಟ್ ಕೇಕು, ಐಸ್ ಕೇಕು ಅಂದರೆ ಅವನಿಗೆ ಅದರಲ್ಲಿ ಚಾಕ್ಲೇಟ್ ಫ್ಲೇವರಲ್ಲಿ ತುಂಬ ಇಷ್ಟ. ಡೈರಿ ಮಿಲ್ಕ್ ಚಾಕ್ಲೇಟು ಅಷ್ಟೇ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಅಂದರೆ ಅವ್ನಿಗೆ ಕೇಳಿ ಫ್ರೆಂಡ್ಸ್, ನೀವೇನಾದರೂ ನೀವು ಸ್ವೀಟ್ ತಿಂತೀಯ ಅಂದರೆ, ಇಲ್ಲಪ್ಪ ನಾನು ಸ್ವೀಟೆಲ್ಲ ತಿನ್ನೋಲ್ಲ, ಜಾಸ್ತಿ ಸ್ವೀಟೇ ತಿನ್ನೋಲ್ಲ ನಾನು ಅಂತಾನೆ. ಕೇಕ್ ಸ್ವೀಟೆಲ್ಲ ಫ್ರೆಂಡ್ಸ್, ಸ್ವೀಟೇ ತಿಂತಾನೆ. ಆಮೇಲೆ ಚಾಕ್ಲೇಟು ಅದೇ ಸ್ವೀಟೆಲ್ಲ ಫ್ರೆಂಡ್ಸ್, ಚಾಕ್ಲೇಟ್ ತಿಂತಾನೆ. ನೋಡಿ ಫ್ರೆಂಡ್ಸ್, ಈ ಸ್ವೀಟ್ ಕೇಳಿರಿ ನೀವು ಅಕಸ್ಮಾತ್ ಏನಾದ್ರು ನಿಮ್ಗೆ ಸ್ವೀಟ್ ಇಷ್ಟ ಅಂತ ಯಾರಾದ್ರು ಕೇಳಬೇಕು ಇವಾಗ ಅವನಿಗೆ. ಇಲ್ಲಪ್ಪ ನಾನು ಸ್ವೀಟೆಲ್ಲ ಅಷ್ಟೊಂದು ತಿನ್ನಲ್ಲಪ್ಪ, ಕೇಕ್ ಅಷ್ಟು ಅಷ್ಟೊಂದು ತಿನ್ನಲ್ಲಪ್ಪ ಅಂತಾನೆ. ಅವ್ನು ತಿನ್ನೋದೇ cake friends, chocolate cake, chocolate chocolate ಎಲ್ಲವೂ ತಿನ್ನಲ್ಲ ಅವನು. ಡೈರಿ ಮಿಲ್ಕ್ ಚಾಕ್ಲೇಟ್ ಒಂದೇ ತಿನ್ನೋದೇನು ಯಾವುದೂ ತಿನ್ನಲ್ಲ ಅವನು. ಹಂಗೆ ಅದೊಂದು ತಿಂತಾನೆ. ಕೇಳಿದ್ರೆ ಹಂಗಂತಾನೆ ಅಂತಾನೆ ಫ್ರೆಂಡ್ಸ್ ಅವನು. ಓಕೆ ಸರಿ ಫ್ರೆಂಡ್ಸ್, ನೋಡಿ ಇವಾಗ ನಮ್ಮದು ಇವಾಗ ಮದುವೆ ಆಗಿ ಇದು ಐದನೇ ವರ್ಷದ್ದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಮಾಡ್ತಾಯಿರೋದು ನಾವು. ಹಾಗೆ ನಮ್ಮ ಪಾಪು ಹುಟ್ಟಿದ ಮೇಲೆ ಇದು ಅವನಿಗೆ ಫಸ್ಟ್ನೇ ನಮ್ಮದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಅಲ್ವಾ, ಹಂಗಾಗಿ ನಮ್ಮ ಇದು ನೆನಪಿರಲಿ ಅಂತ ಬಿಟ್ಟು ಅವನಿಗೆ ವಾಚ್ ತೊಗೊಂಬರೋಣ ಅಂತ ಬಿಟ್ಟು ನಾನು ವಾಚ್ ತೊಗೊಂಬಂದಿದ್ದು. ಯಾಕೆಂದರೆ ಯಾವಾಗಲೂ ಅವ್ನು ನನಗೆ ಡೈರಿ ಮಿಲ್ಕ್ ಚಾಕ್ಲೇಟು ಆ್ಯನಿವರ್ಸರಿ ಟೈಮಲ್ಲೆಲ್ಲ ಹಿಂಗೆ ತಂದು ಕೊಡ್ತಾನೆ ಎಲ್ಲ. ಆಮೇಲೆ ನಮ್ಮ ಬರ್ತಡೇ ಟೈಮಲ್ಲಿ ಅಷ್ಟೇ ಏನಾದ್ರು ಟೆಡ್ಡಿ ಬೇರು ಈ ಥರ ಎಲ್ಲ ತಂದು ಕೊಟ್ಟಿದ್ದಾನೆ. ನಾನು ಅವನಿಗೆ ಏನೂ ಕೊಡಿಸಿಲ್ಲ, ಏನೋ ತಂದು ಯಾವತ್ತೂ ನಾನು ಕೊಟ್ಟಿಲ್ಲ, ಇದೇ ಫಸ್ಟ್ ಟೈಮ್ ತಂದು ಕೊಟ್ಟಿರೋದು. ಹಾಗಾಗಿ ಇದು ನೆನಪಿರ್ಬೇಕು ಅವನಿಗೆ. ಇದು ಯಾವಾಗ ತಂದಿದ್ದು ಅಂದರೆ ನಮ್ಮ ಪಾಪು ಹುಟ್ಟಿದ ಮೇಲೆ ಇದು ಫಸ್ಟ್ನೇ ಅವನಿಗೆ ಫಸ್ಟ್, ನಮ್ಮ ಪಾಪು ಫಸ್ಟ್ನೇ ವರ್ಷ ನಮ್ಮದು ಆ್ಯನಿವರ್ಸರಿ ಅಲ್ವಾ, ಹಾಗಾಗಿ ಇದು ನಿನಗೆ ಅವ ಆ ಟೈಮಲ್ಲಿ ವಾಚ್ ತಂದು ಕೊಟ್ಟಿದ್ದೆ ಅಂತ ಬಿಟ್ಟು ನಿಮ್ಮಮ್ಮ ತಂದು ಕೊಟ್ಟಿದ್ರು ಅಂತ ಬಿಟ್ಟು ಅವನು ರಾಕಿ ಅವ್ರ ಅಪ್ಪನೇ ಆಗಲಿ ಹೇಳಬೇಕು, ಆ ಥರ ಅದೊಂದು ನೆನಪಿರಲಿ ಅಂತ ಬಿಟ್ಟು ತಂದು ತಂದು ಕೊಟ್ಟಿದ್ದೀನಿ. ಹಾಳಾಗ್ತವೆ ಅದು ಆಲ್ಮೋಸ್ಟ್ ಹಾಳು ಅದು ಹಾಳಾದ್ರೂ ಅದನ್ನು ಎತ್ತಿಕೊಂಡ್ ಎತ್ತಿಕೋಬೋದು ಬೇಕಾದ್ರೆ ನಾವು. ನೆನಪಿರಲಿ, ನೆನಪಿರುತ್ತೆ ನಮಗದು. ಇಂಥ ಟೈಮಲ್ಲಿ ತಂದು ಕೊಟ್ಟಿದ್ರು ಅಂತ ನೆನಪಿರ್ಬೇಕಲ್ವ, ಹಂಗಾಗಿ ಅದಕ್ಕೋಸ್ಕರನೇ ಗಿಫ್ಟು ಅಂತ ಕೊಡೋದು. ಗಿಫ್ಟ್ ಕೊಡಬೇಕು ಅಂತ ಯಾರೂ ಕೊಡಲ್ಲ. ಅದು ಇಂಥ ಟೈಮಲ್ಲಿ ಇಂಥ ಐದನೇ ವರ್ಷದ್ದು ಆ್ಯನಿವರ್ಸರಿ ಕೊಡಿಸಿದ್ದು ಅನ್ನೋದು ಅದೊಂದು ಮೆಮೊರಿ ಇರುತ್ತೆ. ಆಮೇಲೆ ನಮ್ಮ ಪಾಪು ಹುಟ್ಟಿದ ಫಸ್ಟ್ ಫಸ್ಟ್ನೇ ವರ್ಷ ಐದನೇ ವರ್ಷದಲ್ಲಿದು ಅಂತ ಬಿಟ್ಟು ಅದೊಂದು ಮೆಮೊರಿ ಇರುತ್ತೆ. ಹಾಗಾಗಿ ಅವನ ಪಾಪುಗೂ ಅದು ಹೇಳೋಕ್ಕೆ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ರಾಕಿಗೂ ನೆನಪು ಚೆನ್ನಾಗಿರುತ್ತೆ, ನನಗೂ ಮೆಮೊರಿ ಚೆನ್ನಾಗಿರುತ್ತೆ, ಅದೇನೋ ಒಂಥರ ಖುಷಿಯಾಗಿ ಅಂತ ಬಿಟ್ಟು ಆ ಥರ ಗಿಫ್ಟ್ ಕೊಡಬೇಕು ಅಂತೇಳಿ ಕೊಟ್ಟಿದ್ದು. ನಾನು ಇನ್ನೂ ಅಂದ್ಕೊತಾನೆ ಇದ್ದೆ ನಮ್ಮ ಅಕ್ಕಿ ಏನಾದ್ರು ತಂದು ಕೊಡ್ತೇನೆ, ಏನಾದ್ರು ತಂದು ಕೊಡ್ತೀನಿ ತಂದು ಕೊಡ್ತೀನಿ ಅಂತ ಬಿಟ್ಟು ಇನ್ನು ಲಾಸ್ಟ್ವರೆಗೂ ರಾತ್ರಿವರೆಗೂ ಅದನ್ನೇ ಅಂದ್ಕೊತಿದ್ದೆ. ನಾನು ತಂದು ಕೊಟ್ಟಿದ್ನಲ್ಲ ಏನಾದ್ರು ಕೊಡಿಸ್ತಾರೆ ಕೊಡಿಸ್ತಾರೆ ಅಂತಲೇ ಇದ್ದೆ ಫ್ರೆಂಡ್ಸ್. ಅವ್ನು ಏನೋ ತರ್ಕೊ
ಅವನೇನೋ ತಂದು ಕೊಡಲಿದ್ರು ಓಕೆ ಫ್ರೆಂಡ್ಸ್, ಯಾಕೆಂದರೆ ಅವನು ನನಗಿಂತ ಜಾಸ್ತಿ ಇಷ್ಟಪಡ್ತಾನೆ. ನನ್ನ ನನಗೆ ನನ್ನನ್ನೇ ಆಗಲಿ ಸಿಕ್ಕಾಪಟ್ಟೆ ಇಷ್ಟಪಡೋದೇ ಅವನು. ಅವ್ನು ಗಿಫ್ಟ್ ತಂದು ಕೊಟ್ರೇ ಪ್ರೀತಿ ಐತೆ ಅಂತ ಅಂದ್ಕೊಳಲ್ಲ ನಾನು ಯಾವತ್ತೂ. ಅವನಿಗೆ ನನಗಿನ್ನ ಜಾಸ್ತಿ ಪ್ರೀತಿ ಐತೆ ಅಂತ ಗೊತ್ತು ಫ್ರೆಂಡ್ಸ್ ನನಗೆ. ಅಷ್ಟೇ ಸಾಕು, ನನಗಿನ್ನೇನು ಬೇಡ, ಅವನೇನು ಕೊಡೋದು ಬೇಡ. ನಾನು ಕೇಳಿ ಕೇಳಿದಾಗ ನಾನು ಏನು ಕೇಳ್ತೀನಿ ಆ ಕ್ಷಣಕ್ಕೆ ಆ ಗಂಟೆಗೆ ಬೇಕು ಅಂದರೆ ಆ ಗಂಟೆಗೆ ತಂದು ಕೊಡ್ತಾನೆ ನನಗೆ, ಅಷ್ಟೇ ಸಾಕು ಫ್ರೆಂಡ್ಸ್. ಅಷ್ಟು ಸ್ಪಂದಿಸೋ ಅಂತ ಗಂಡ ಸಿಕ್ಕಿದ್ರೆ ಸಾಕಲ್ವ ಫ್ರೆಂಡ್ಸ್. ನಮಗೇನು ಬೇಕು ಅನ್ನೋದನ್ನ ಅವ್ನು ನಾನು ಹೇಳಲೇಬೇಕು ಅಂತಲೇ ಇಲ್ಲ. ನಾನು ಸುಮ್ಮನೆ ಸೈಲೆಂಟಾಗಿ ಸಪ್ಪಗಿದ್ರೆ ಸೈಲೆಂಟಾಗಿದ್ದೀನಿ ಅಂದರೆ ಅವನೇ ಅರ್ತ್ಕೊಂಡು ಅರ್ತ್ಕೊಂತಾನೆ, ಇಂಥದ್ದು ಬೇಕಾಗೈತೆ ಇವಳಿಗೆ, ಓ ಇಂಥದ್ದೇನೋ ತಿನ್ನೋಂಗಾಗೈತೆ, ಓ ಏನೋ ಇವಳಿಗೆ ಇಂಥದ್ದು ಬೇಕು ಅಂತ ಬಿಟ್ಟು ಅವನೇ ಅರ್ತ್ಕೊಂಡು ತಾವಂದು ಕೊಡ್ತಾನೆ, ಇಲ್ಲ ಕೇಳ್ತಾನೆ ತರಲಾ ಅಂತ ಬಿಟ್ಟು. ಅಷ್ಟು ಅಂತ ಆ ಥರ ಸ್ಪಂದಿಸೋ ಗಂಡ ಸಿಕ್ಕಿದ್ರೆ ಸಾಕು ಫ್ರೆಂಡ್ಸ್, ಹೆಣ್ಮಕ್ಳಿಗೆ ಇನ್ನೇನು ಬೇಕಾಗಲ್ಲ. ನಾವು ಹೇಳೋಕ್ಕಿಂತ ಮುಂಚೆ ಅವರು ತಿಳ್ಕೊಳೋ ಅಂತ ಗಂಡ ಸಿಗಬೇಕಷ್ಟೇ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಕೇಕೆಲ್ಲ ಕಟ್ ಮಾಡಿ ಎಲ್ಲರಿಗೂ ಕೊಟ್ವಿ. ಹಾಗೆ ಫ್ರೆಂಡ್ಸ್, ನಮ್ಮ ಪಾಪು ಇವಾಗ ಮಲ್ಕೊಂಡಿದ್ದೆ, ಮಿಸ್ಕಾಡ್ತಿದ್ದೆ, ಹಂಗಾಗಿ ಸ್ವಲ್ಪ ಎದ್ದು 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 ಹೋಗಿ ತೂಗ್ತಾ ಇದ್ದೀನಿ ಅವನಿಗೊಂದು ಸ್ವಲ್ಪ. ಹಾಗೆ ಫ್ರೆಂಡ್ಸ್ ನೋಡಿ, ನಾನು ಹಾಗೆ ಚಾಕ್ಲೇಟು ಅದು ತಂದು ಕೊಟ್ಟಿದ್ದೆಲ್ಲ ಗಿಫ್ಟಾಗಿ ನಮ್ಮ ರಾಕಿಗೆ, ಅದನ್ನ ನಮ್ಮ ಅಕ್ಕ ಓಪನ್ ಮಾಡಿದ್ಲು ಆಲ್ರೆಡಿ. ಹಾಗಾಗಿ ಓಪನ್ ಮಾಡಿಬಿಟ್ಟು ನಮ್ಮ ಅಕ್ಕ ತಿಂತಾಯಿದ್ಲು. ನಾನು ನನಗೊಂದು ಕೊಡ್ತಾರೆ ಅಂತ ನೋಡ್ತೀನಿ, ನಮ್ಮ ಅಕ್ಕ ರಾಕಿ ತಿಂತಿದ್ದಾರೆ ಅವರಿಬ್ಬರು. ಸರಿ ಆಯಿತು ಅಂತ ಬಿಟ್ಟು ಅಲ್ಲಿ ನಮ್ಮ ಶ್ರೇಯ ಬಂದಿದ್ಲು, ಅವಳು ನಮ್ಮ ರಾಕಿ ರಿಲೇಷನು. ಅವ್ರ ಪಕ್ಕದಲ್ಲಿ ಕೂತಿದಾರಲ್ಲ ಅವ್ರು ಬ ಅವ್ರ ಭಯ್ಯ ಅಂತ ಕರೀತಾನೆ ಅವರಿಗೆ, ಅವಳಿಗೊಂದು ಕೊಡು ಅಂತ ಕೊಟ್ಟೆ ನನಗೆ ಕೊಟ್ಟಿದ್ದನ್ನು. ಸರಿ ಇವರು ನಮ್ಮ ರಾಕಿ ಅಷ್ಟೇ ತಿನ್ಬೇಕಾ, ನನಗೊಂದು ಸ್ವಲ್ಪ ತಿನ್ನಿಸ್ಬಿಟ್ಟು ತಿಂದ. ನಮ್ಮ ಅಕ್ಕ ಅಷ್ಟೇ ತಗೋ ನೀನೊಂಚೂರು ತಿನ್ನೋದು ಕೊಟ್ಟರು ಫ್ರೆಂಡ್ಸ್. ನನಗೆ ಒಂದು ತಿಂದಂಗೆ ಯಾಕೆ ಕೊಡಲಿಲ್ಲ ಅವರು, ಅವರೇ ತಿಂದ್ಬಿಟ್ರು. ನಮ್ಮ ಅಕ್ಕನ ಎರಡು ತಿಂದ್ಲು, ನಾವು ರಾಕಿ ಒಂದು ತಿಂದ, ಶ್ರೇಯಿಂಗ್ ಒಂದು ಕೊಟ್ವಿ, ನನಗೆ ಒಂದು ಅರ್ಧ ಪೀಸಾರು ಕೊಟ್ಟರು ಅಷ್ಟೇ ಫ್ರೆಂಡ್ಸ್ ಅವರು. ನಮ್ಮ ಪಾಪ ಒಂಚೂರು ತಿನ್ನಿಸಿದ್ದಾರೆ ರಾಕಿನ, ನಮ್ಮ ಅಕ್ಕನೂ ಅಷ್ಟೇ. ನೋಡಿ ಫ್ರೆಂಡ್ಸ್, ಹಂಗೆ ಯಾರು ಇದ್ದರೆ ಅವರೇ ತಿನ್ನೋದು ಫಸ್ಟ್, ನನಗೆ ಆಮೇಲೆ ಕಡೆಗೆ ನೋಡ್ಕೊಂತಾರೆ ನನ್ನ. ನೋಡಿ ಫ್ರೆಂಡ್ಸ್, ನಮ್ಮ ಪಾಪುಗೆ ರಾಕೇಶ್ ಅವ್ರ ಅಣ್ಣ ಬಂದಿದ್ದಲ್ಲ, ಹಂಗಾಗಿ ಹೋಗು ಅಂತ ಬಿಟ್ಟು ಹೇಳ್ತಿದ್ದೆ. ಪಾಪು ಹೋಗಿ ರೂಢಿ ಇಲ್ವಲ್ಲ, ಹಂಗಾಗಿ ಯಾರ ಹತ್ರನೂ ಹೋಗ್ತಾ ಇರಲಿಲ್ಲ. ಯಾಕೋ ಸಿಕ್ಕಾಪಟ್ಟೆ ಆಗ್ಲಿಕ್ಕೆ ಬರ್ತಿದೆ ಫ್ರೆಂಡ್ಸು. ಹಾಗೆ ಫ್ರೆಂಡ್ಸು ನೋಡಿ, ಅವ್ರ ಅಣ್ಣ ಹೊರಟ್ರು, ಅವ್ರ ಫ್ರೆಂಡು ಅವರು. ನನ್ನ ಪಾಪು ಇನ್ನೂ ಅವ್ರ ಹತ್ರ ಹೋಗಿ, ಅವರು ಜಾಸ್ತಿ ಬರಲ್ವಲ್ಲ, ಹಂಗಾಗಿ ಅವ್ರ ಹತ್ರ ಹೋಗಿ ರೂಢಿ ಇಲ್ಲ. ಹೊಸ್ದಾಗಿ ಯಾರಾದ್ರು ಬಂದರೆ ಅವ್ರ ಜೊತೆಗೆ ಹೋಗಿ ಹೋಗೋದೇ ಇಲ್ಲ ಅವ್ನು ಯಾರ ಹತ್ರನೂ. ಹಂಗೂ ಹಿಂಗೂ ನೋಡ್ತಿರ್ತಾನೆ, ಅಂದ್ರೂ ಹೋಗಲ್ಲ ಅವರು. ಎತ್ಕೊಳಕ್ಕೆ ಹೋದರೂ ಅಳ್ತಾನೆ. ಅವನಿಗಿನ್ನೂ ಅಭ್ಯಾಸ ಮಾಡಿಸಿಲ್ಲ ಬೇರೆ ಹೊರಗಡೆ ಜನದ ಹತ್ರ ಅವನಿಗಿನ್ನೂ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಫ್ರೆಂಡ್ಸ್. ಯಾರು ಅನ್ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ವೀಡಿಯೋಸ್ನ ನೋಡಿ. Okay friends,
bye.